ಅಲ್ಲಣ್ಣ, ಹೆಂಗ್ ಬಿದ್ದಣ್ಣ ಆ ಕಡೆ?
ನಂಬಿಕೆ ದ್ರೋಹ ಬ್ರೋ.
ಒಂದು ತಿಂಗ್ಳಿಗೆ ಒಂದ್ ಹುಡ್ಗಂಗೆ ಎಷ್ಟ್ ಸಂಬಳ ಬೇಕು ಅಂದ್ರೆ twenty five to thirty lakhs ಅಂತ ಹೇಳ್ತಾಳ ಒಂದ್ ಹುಡುಗಿ. ನಿಂಗೆ ಅದ್ರಲ್ಲಿ ಎಷ್ಟ್ ಸೊನ್ನೆ ಇದೆ ಅಂತ ಗೊತ್ತಾ? ಅವಳೇ ಕಮರ್ಷಿಯಲ್ ಸ್ಟ್ರೀಟ್ ಅಲ್ಲಿ ಹೋಗ್ಬಿಟ್ಟು ನೂರೈವತ್ತು ಇನ್ನೂರು ರೂಪಾಯಿ ಬಟ್ಟೆ ತಗೊಂಡ್ ಹಾಕೊಂಡಿರ್ತಾಳೆ. ನಿನಗೆ ಯಾವ ತರ ಹುಡ್ಗ ಬೇಕು, ಎಷ್ಟ್ ಸಂಬಳ ಬೇಕಂದ್ರೆ ಇಪ್ಪತ್ತೈದಿನ ಮೂವತ್ ಲಕ್ಷ. ಏನ್ ಮಾಡ್ತೀಯಮ್ಮ ನೀನ್ ಇಪ್ಪತ್ತೈದಿಂದ ಮೂವತ್ ಲಕ್ಷ? ನೀನ್ ಅಷ್ಟು ವರ್ತಾ? ನಿನಗೆ ನಿನ್ ಹುಡ್ಗಂಗೆ ಒಂದು ಶರ್ಟ್ ಕೊಡ್ಸ್, ನಿನ್ ನಿನ್ ದುಡ್ಡಲ್ಲಿ ಒಂದ್ ಶರ್ಟ್ ಕೊಡ್ಸೋ ಯೋಗ್ಯತೆ ಇರುತ್ತಾ ನಿನ್ಗೆ? ಅದ್ ಹೇಗ್ ನೀನು ಒಂದ್ ಹುಡ್ಗನ ಹತ್ರ ಅಷ್ಟ್ ಎಕ್ಸ್ಪೆಕ್ಟ್ ಮಾಡ್ತೀಯಾ? ಹುಡ್ಗನ ಎ ಟಿ ಎಂ ಮಿಷಿನ್ ಅನ್ಕೊಂಡ್ಬಿಟ್ಟಿದ್ದಾರೆ ಎಷ್ಟೊಂದ್ ಜನ ಹುಡುಗಿರು.
ಅಲ್ಲ, ಮುಟ್ಬೇಡ ನನ್ ನನ್ನ ಹೆಂಡ್ತಿ ಬಿಟ್ಟು ನಾನು ಯಾರನ್ನ ಮುಟ್ಸನಲ್ಲ. ನನ್ನ ಹೆಂಡ್ತಿ ಭಾಳ ಚಂದ ಅದ.
ಅಪ್ಪ, ತಗೋ ಹಿಡಿಯೋದು. ನಂಗೆ ಸಾಲಿಗೆ ಹೋಗಕ್ ಮನ್ಸಿಲ್ಲ.
ಮತ್ ಎದ್ರಾಗೈತಿ ನಿಂಗ್ ಮನಸ್ಸ?
ನಾ ಮಕ್ಕೋದ್ರಾಗೈತಿ, ಹೋಗಿ ಮಕ್ಕೋತೀನ.
ಮಕ್ಕೋ ಮಗ.
ಮೆಣಸಿನ್ಕಾಯಿ ಕೊಡ್ಲಾ? ಹ್ಮ್, ತಗೋ. ಮಾತಾಡಪ್ಪ.
ಹಲೋ.
ಏನ್ ಗಣೇಶ್, ನೀವೇನ್ ದೊಡ್ಡವರಾಗ್ಬಿಟ್ರೆ ನಾವೇನ್ ಫೋನ್ ಅದು ಮಾಡಂಗೇ ಇಲ್ಲ.
ನೀವು ಮಾಡ್ಬೇಡಿ, ನಿಮ್ಗೆ ಮಾಡಂದ.
ಏನ್ ದೇವ್ರ ಹೆಸರು ಏನ್ರಿ, ಮಕ್ಕಳ ಹೆಸರು?
ಮಕ್ಕಳ ಕಡೆ ಸರ್ ಏನ್ ಮಾಡ್ತಾವ? ನಾನು ಹಿಂದೆ ಬರಬೇಡ್ರಿ, ನಾ ಬೇರೆ ಕಡೆ ಹೊಂಟೇನಿ. ಇದನ್ನ ಹಾಕ್ರಿ ಸಾಕು.
ನಾನು ಹಿಂದ್ ಬರಬೇಡ್ರಿ, ನಾ ಬ್ಯಾರೆ ಕಡೆ ಹೊಂಟೇನಿ.
ಹಾ, ಕರೆಕ್ಟ್.
ಅಲ್ಲ, ನಿಮ್ ಹಿಂದ್ ಬರೋ ಸುಳ ಮಗನ ಯಾರು ಹೇಳ್ರಿ ನಾವ್ ಇಲ್ಲಿ?
ಐ ಮಾಮ, ಹೆಗ್ಲಿಗೆ ಏನಾಯ್ತು?
ಏ ಮಾಮ, ಈ ಕಡೆ ಹೆಗ್ಲಿಗೆ ಮನೆ ಜವಾಬ್ದಾರಿ ಬಿದ್ಬಿಟ್ಟೈತೆ.
ತಂಗಿ ನಿನ್ನ ನಗುವಲೊಂದು ಪುಟ್ಟ ನಗುವಿದೆ, ಆ ನಗುವಿಗಾಗಿ ತವರು ಕಾದಿದೆ. ತಂಗಿ ನಿನ್ನ ಕಣ್ಣಲ್ಲೊಂದು ಪುಟ್ಟ ಕನಸಿದೆ, ಆ ಕನಸಿಗಾಗಿ ತವರು ಕಾದಿದೆ.
ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಅಲ್ಲಣ್ಣ, ಹೆಂಗ್ ಬಿದ್ದಣ್ಣ ಆ ಕಡೆ?
ನಂಬಿಕೆ ದ್ರೋಹ ಬ್ರೋ.
ಒಂದು ತಿಂಗ್ಳಿಗೆ ಒಂದ್ ಹುಡ್ಗಂಗೆ ಎಷ್ಟ್ ಸಂಬಳ ಬೇಕು ಅಂದ್ರೆ twenty five to thirty lakhs ಅಂತ ಹೇಳ್ತಾಳ ಒಂದ್ ಹುಡುಗಿ. ನಿಂಗೆ ಅದ್ರಲ್ಲಿ ಎಷ್ಟ್ ಸೊನ್ನೆ ಇದೆ ಅಂತ ಗೊತ್ತಾ? ಅವಳೇ ಕಮರ್ಷಿಯಲ್ ಸ್ಟ್ರೀಟ್ ಅಲ್ಲಿ ಹೋಗ್ಬಿಟ್ಟು ನೂರೈವತ್ತು ಇನ್ನೂರು ರೂಪಾಯಿ ಬಟ್ಟೆ ತಗೊಂಡ್ ಹಾಕೊಂಡಿರ್ತಾಳೆ. ನಿನಗೆ ಯಾವ ತರ ಹುಡ್ಗ ಬೇಕು, ಎಷ್ಟ್ ಸಂಬಳ ಬೇಕಂದ್ರೆ ಇಪ್ಪತ್ತೈದಿನ ಮೂವತ್ ಲಕ್ಷ. ಏನ್ ಮಾಡ್ತೀಯಮ್ಮ ನೀನ್ ಇಪ್ಪತ್ತೈದಿಂದ ಮೂವತ್ ಲಕ್ಷ? ನೀನ್ ಅಷ್ಟು ವರ್ತಾ? ನಿನಗೆ ನಿನ್ ಹುಡ್ಗಂಗೆ ಒಂದು ಶರ್ಟ್ ಕೊಡ್ಸ್, ನಿನ್ ನಿನ್ ದುಡ್ಡಲ್ಲಿ ಒಂದ್ ಶರ್ಟ್ ಕೊಡ್ಸೋ ಯೋಗ್ಯತೆ ಇರುತ್ತಾ ನಿನ್ಗೆ? ಅದ್ ಹೇಗ್ ನೀನು ಒಂದ್ ಹುಡ್ಗನ ಹತ್ರ ಅಷ್ಟ್ ಎಕ್ಸ್ಪೆಕ್ಟ್ ಮಾಡ್ತೀಯಾ? ಹುಡ್ಗನ ಎ ಟಿ ಎಂ ಮಿಷಿನ್ ಅನ್ಕೊಂಡ್ಬಿಟ್ಟಿದ್ದಾರೆ ಎಷ್ಟೊಂದ್ ಜನ ಹುಡುಗಿರು.
ರೀ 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 ರೀ.
ಅಲ್ಲ, ಮುಟ್ಬೇಡ ನನ್ ನನ್ನ ಹೆಂಡ್ತಿ ಬಿಟ್ಟು ನಾನು ಯಾರನ್ನ ಮುಟ್ಸನಲ್ಲ. ನನ್ನ ಹೆಂಡ್ತಿ ಭಾಳ ಚಂದ ಅದ.
ಅಪ್ಪ, ತಗೋ ಹಿಡಿಯೋದು. ನಂಗೆ ಸಾಲಿಗೆ ಹೋಗಕ್ ಮನ್ಸಿಲ್ಲ.
ಮತ್ ಎದ್ರಾಗೈತಿ ನಿಂಗ್ ಮನಸ್ಸ?
ನಾ ಮಕ್ಕೋದ್ರಾಗೈತಿ, ಹೋಗಿ ಮಕ್ಕೋತೀನ.
ಮಕ್ಕೋ ಮಗ.
ಗಣೇಶನ್ ಕೈ ಕೊಡ್ಲ್ಯಾ? ಹ್ಮ್, ತಗೋ. ಮಾತಾಡಪ್ಪ.
ಹಲೋ.
ಏನ್ ಗಣೇಶ್, ನೀವೇನ್ ದೊಡ್ಡವರಾಗ್ಬಿಟ್ರೆ ನಾವೇನ್ ಫೋನ್ ಅದು ಮಾಡಂಗೇ ಇಲ್ಲ.
ನೀವು ಮಾಡ್ಬೇಡ್ರಿ, ನಿಮ್ಗೆ ಏನ್ ಮಾಡಂದ?
ಹಂಗ ಹಾಕ್ರಿ ಒಟ್ಟು.
ಏನ್ ದೇವ್ರ ಹೆಸರು ಏನ್ರಿ, ಮಕ್ಕಳ ಹೆಸರು?
ಮಕ್ಕಳ ಕಳ್ಸರ್ ಏನ್ ಮಾಡ್ತಾವ? ನಾನು ಹಿಂದೆ ಬರಬೇಡ್ರಿ, ನಾ ಬೇರೆ ಕಡೆ ಹೊಂಟೇನಿ. ಇದನ್ನ ಹಾಕ್ರಿ ಸಾಕು.
ನನ್ ಹಿಂದ್ ಬರಬೇಡ್ರಿ, ನಾ ಬ್ಯಾರೆ ಕಡೆ ಹೊಂಟೇನಿ.
ಹಾ, ಕರೆಕ್ಟ್.
ಅಲ್ಲ, ನಿಮ್ ಹಿಂದ್ ಬರೋ ಸುಳ್ಳು ಮಗನ ಯಾರು ಹೇಳ್ರಿ ನಾವ್ ಅಲ್ಲಿ?
ಐ ಮಾಮ, ಹೆಗ್ಲಿಗೆ ಏನಾಯ್ತು?
ಏ ಮಾಮ, ಈ ಕಡೆ ಹೆಗ್ಲಿಗೆ ಮನೆ ಜವಾಬ್ದಾರಿ ಬಿದ್ಬಿಟ್ಟೈತೆ.
ತಂಗಿ ನಿನ್ನ ನಗುವಲೊಂದು ಪುಟ್ಟ ನಗುವಿದೆ, ಆ ನಗುವಿಗಾಗಿ ತವರು ಕಾದಿದೆ. ತಂಗಿ ನಿನ್ನ ಕಣ್ಣಲೊಂದು ಪುಟ್ಟ ಕನಸಿದೆ, ಆ ಕನಸಿಗಾಗಿ ತವರು ಕಾದಿದೆ.
ಏ, ನಿಮಗ್ ನಾಚಿಕೆ ಬರಲ್ಲ ಏನ್ ರೋಡ್ ಮ್ಯಾಗ ಕೂತ್ ಭಿಕ್ಷೆ ಬೇಡಾಕ?
ಈಗ ನಿಮ್ ಹತ್ತು ರೂಪಾಯಿ ಸಂಬಂಧ ನಾ ಆಫೀಸ್ ತೆಗೆದ್ ಕುಂದ್ರಲೇನ್ರಿ?
ಲೈಫಲ್ಲಿ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
Soccer player.
Soccer player.
ನಂದೇನಿಲ್ಲ ಬ್ರೋ, ನಮ್ಮ ಹೆಂಡತಿಗೆ ಒಳ್ಳೆ ಗಂಡ ಆಗ್ಬೇಕಷ್ಟೇ. ನಮ್ಮ ಹೆಂಡತಿಗೆ ಒಳ್ಳೆ ಗಂಡ ಆಗ್ಬೇಕಷ್ಟೇ.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟು ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.